ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹೇ ಸ್ನೇಹಿತರೆ, ನಾನು ಯಾವಾಗಲೂ ಹೇಳಿದ ಹಾಗೆ ಹುಣ್ಣಿಮೆಯ ಮತ್ತು ಅಮಾವಾಸ್ಯೆಯ ಹಿಂದಿನ ಮುಂದಿನ ದಿನಗಳು ಕೂಡ ಅತ್ಯಂತ ಪ್ರಭಾವಶಾಲಿಯಾದ ಸಕಾರಾತ್ಮಕ ಊರ್ಜೆಗಳನ್ನು ಹೊಂದಿರ್ತವೆ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಇಂಥ ಸಮಯದಲ್ಲಿ ನಾವು ಮಾಡುವ ಪ್ರಾರ್ಥನೆ ಆಗಿರ್ಬೋದು, ಪರಿಹಾರಗಳಾಗಿರ್ಬೋದು, ಅದರದ್ದೇ ಆದ ವಿಶೇಷತೆಯನ್ನು ತಂದುಕೊಡುತ್ತೆ. ಯಾಕಂದರೆ ಇದು ಮ್ಯಾನಿಫೆಸ್ಟೇಷನ್ ಹಬ್ಬ ಅಂತ ಹೇಳ್ಬೋದು ಈ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಲ್ಲಿ ನಾವು ಮಾಡುವ ಪ್ರಾರ್ಥನೆಯನ್ನು ಸ್ನೇಹಿತರೆ. ಹಾಗಾಗಿ ಈ ದಿನ ಒಂದು ಹಬ್ಬದ ರೀತಿಯಲ್ಲಿ ನಾವು ಒಂದು ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ನಾಳೆಯ ದಿನ ಬೆಳಗ್ಗೆ ಬೇಗನೆ ಎದ್ದು ನಿಮ್ಮ ದಿನನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಬಾಬಾರವರಿಗೆ ಒಂದು ವಿಶೇಷವಾದ ಪೂಜೆ, ಅಂದರೆ ವಿಶೇಷವಾದ ಪೂಜೆ ಅಂದರೆ ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳ್ತಾ ಇಲ್ಲ. ವಿಶೇಷವಾದ ಪೂಜೆ ಅಂದರೆ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡುವ ಪೂಜೆ ಅಂತೇಳಿ ನನ್ನ ಪ್ರಕಾರ ಸ್ನೇಹಿತರೆ. ಹಾಗಾಗಿ ನೀವು ಹಾಲಿನ ಅಭಿಷೇಕ ಮಾಡ್ತಿರೋ, ಶುದ್ಧವಾದ ನೀರಿನ ಅಭಿಷೇಕ ಮಾಡ್ತಿರೋ, ಅದು ನಿಮ್ಮ ಇಚ್ಛೆ. ಹಾಗಾಗಿ ನೀವು ಬಾಬಾರವರಿಗೆ ಒಂದು ಶರಣಾಗತಿಯ ಭಾವವನ್ನು ಹೊಂದಿ ನಿಮ್ಮ ಪಾದಗಳಲ್ಲಿ ಶರಣಾಗ್ತಿದ್ದೀನಿ, ನನ್ನ ಸಮಸ್ಯೆಗಳಿಗೆ ಒಂದು ಪರಿಹಾರ ಮಾಡಿಕೊಡಿ ಅಂತ ಹೇಳಿ ಈ ಹಬ್ಬದಂದು ನೀವು ಈ ಹಬ್ಬದಂದು ಮ್ಯಾನಿಫೆಸ್ಟೇಷನ್ ಹಬ್ಬ ಅಂತಾರೆ ಹುಣ್ಣಿಮೆ ಮತ್ತು ಹುಣ್ಣಿಮೆ ಹಿಂದಿನ ಮುಂದಿನ ದಿನಗಳಲ್ಲಿ ನಾವು ಪ್ರಾರ್ಥನೆ ಮಾಡೋ ವಿಚಾರವನ್ನು. ಹಾಗಾಗಿ ಈ ದಿನ ಹಬ್ಬ ಅಂತಲೇ ತಿಳ್ಕೊಂಡು ನೀವು ಒಂದು ಸಮರ್ಪಣಾ ಭಾವದಿಂದ ಬಾಬಾರವರಿಗೆ ಅತ್ಯಂತ ಸರಳವಾಗಿ ಪೂಜೆಯನ್ನು ಮಾಡಿಕೊಂಡು ತುಳಸಿಯ ದಳವನ್ನು ಬಾಬಾರವರ ಪಾದಗಳಿಗೆ ಅರ್ಪಣೆ ಮಾಡಿ ನಿಮ್ಮ ಕೈಲಾದ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡಿ ಕಡಲೆಯ ಕಾಳಿನ ಹಾರವನ್ನು ಮಾಡಿ ಹಾಕಿದರೆ ತುಂಬ ಒಳ್ಳೆಯದು. ಅಂದರೆ ಇವಾಗಲೇ ರಾತ್ರಿ ನೀವು ನೆನೆಸಿಟ್ಕೊಳ್ಬೇಕು. ಇವಾಗ ಆಗಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ನೆನೆಸಿಟ್ಕೊಂಡ್ರೆ ನಾಳೆ ಸಂಜೆಗೂ ಕೂಡ ನೀವು ಆರು ಗಂಟೆ ಸಮಯದಲ್ಲಿ ಗೋಧೂಳಿ ಲಗ್ನದಲ್ಲಿ ಆರತಿ ಮಾಡ್ತೀವಲ್ವ, ಆ ಸಮಯದಲ್ಲಿ ಬಾಬಾರವರ ಕೊರಳಿಗೆ ಆಹಾರವನ್ನು ಹಾಕಿ ನಂತರ ಪೂಜೆ ಮಾಡ್ಕೊಳ್ಬೋದು. ಹಾರವನ್ನು ಮಾರನೇ ದಿನ ಏನು ಮಾಡಬೇಕು ಅಂತ ಹೇಳಿ ನಾನು ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಇವತ್ತು ಕೂಡ ಹೇಳ್ತಿದ್ದೀನಿ. ಯಾವುದಾದ್ರೂ ಒಂದು ಪಾಟ್ ಇದ್ದರೆ ಆ ಪಾಟಲ್ಲಿ ಹಾಕ್ಬಿಡಿ, ತುಳಸಿ ಗಿಡದ ಬುಡದಲ್ಲೂ ಕೂಡ ಹಾಕ್ಬಿಡಿ, ಅವುಗಳು ಚಿಗುರ್ತವೆ, ಅಲ್ಲಿಗೆ ನಿಮ್ಮ ಕನಸುಗಳು ಈಡೇರಿದ ಹಾಗೆ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಅದೇ ರೀತಿ ಮಾಡ್ಕೊಳ್ಳಿ. ಈ ದಿನ ಈ ರೀತಿಯಾಗಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜೆ ಮಾಡಿ ನೀವು ಈ ದಿನ ಐವತ್ತು ನಾಲ್ಕು ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಬರಿಬೇಕು. ಗುರುವಾರ, ಶುಕ್ರವಾರ, ಶನಿವಾರದ ದಿನ ಮೂರು ದಿನದ ಸಂಕಲ್ಪದ ರೀತಿ ಸಾಯಿ ಗಾಯತ್ರಿ ಮಂತ್ರವನ್ನು ಬರಿಬೇಕು ಸ್ನೇಹಿತರೆ. ನಿಮ್ಮ ಇಚ್ಛೆಯನ್ನು ಕೂಡ ಆ ಪೇಪರಲ್ಲಿ ಬರೆದು ನಂತರ ಸಾಯಿ ಗಾಯತ್ರಿ ಮಂತ್ರವನ್ನು ಬರಿಬೇಕು. ಯಾವುದಾದ್ರೂ ಒಂದು ಒಂದು ಇಚ್ಛೆ ಬರ್ಕೊಳ್ಳಿ, ಇಲ್ಲ ಒಂದು ಸಮಸ್ಯೆ ಪರಿಹಾರವನ್ನು ಬರ್ಕೊಳ್ಳಿ, ಎರಡನ್ನೂ ಸಹ ಬರ್ಕೊಳ್ಳಿ. ನಂತರ ಏನು ಮಾಡಬೇಕು, ಅದರ ನಂತರ ಅದೇ ಪೇಪರಲ್ಲಿ ಸಾಯಿ ಗಾಯತ್ರಿ ಮಂತ್ರವನ್ನು ಐವತ್ತು ನಾಲ್ಕು ಸಾರಿ ಬರಿಬೇಕು. ಈ ರೀತಿಯಾಗಿ ನಾಳೆ ಐವತ್ನಾಲ್ಕು ಸಾರಿ ಬರೆದು ಆ ಪೇಪರನ್ನು ಒಂದು ಕಡೆ ಮತ್ತೆ ಬಾಬಾರವರ ಪಾದಗಳಿಗೆ ಇಟ್ಬಿಡಿ. ಮತ್ತೊಂದು ಪೇಪರ್ ತಗೊಂಡು ಶುಕ್ರವಾರ ಗ್ರಹಣ ಇದೆ, ಹಾಗೆ ಹೋಳಿ ಹುಣ್ಣಿಮೆ ಇದೆ, ವಿಶೇಷವಾದ ದಿನ ಇದೆ, ತುಂಬ ಹೈ ಎನರ್ಜಿ ಇರೋ ದಿನ ಅಂತಲೇ ಹೇಳ್ಬೋದು. ಈ ದಿನ ಕೂಡ ನೀವು ನಿಮ್ಮ ಇಚ್ಛೆ ಮತ್ತು ನಿಮ್ಮ ಸಮಸ್ಯೆಯ ಒಂದು ಪರಿಹಾರ ಇದನ್ನು ಬರ್ಕೊಳ್ಬೇಕು. ಎರಡನ್ನೂ ಬರ್ಕೊಂಡು ನಂತರ ಸಾಯಿ ಗಾಯತ್ರಿ ಮಂತ್ರವನ್ನು ಐವತ್ನಾಲ್ಕು ಸಾರಿ ಬರಿಬೇಕು. ಮತ್ತೆ ಆ ಪೇಪರನ್ನು ಮಡಚಿ ಮತ್ತೆ ಬಾಬಾರವರ ಪಾದಗಳಿಗೆ ಇಟ್ಬಿಡಬೇಕು. ಮತ್ತೆ ಶನಿವಾರನೂ ಇದೇ ರೀತಿ ಮಾಡಬೇಕು. ಮೂರು ದಿನ ಮಾಡಿದ್ದನ್ನು ಭಾನುವಾರದ ದಿನ ನೀವು ಅದನ್ನು ಹರಿಯೋ ನೀರಿಗೆ ತಗೊಂಡೋಗಿ ಹಾಕಲಿಕ್ಕೆ ಸಾಧ್ಯ ಆಗತ್ತೆ ಅಂದರೆ ಬಿಡಬೇಕು. ನಮ್ಮ ಇಚ್ಛೆ ಈಡೇರ್ತು, ಬಾಬಾ ನನ್ನ ಆಸೆಗಳನ್ನು ಈಡೇರಿಸಿದ್ರು, ನನ್ನ ಸಮಸ್ಯೆಗಳನ್ನು ಪರಿಹಾರ ಮಾಡಿದರು, ನಾನು ಎಲ್ಲ ರೀತಿಯಲ್ಲೂ ಸಂತೋಷವಾಗಿದ್ದೀನಿ, ಖುಷಿಯಾಗಿದ್ದೀನಿ ಅಂತ ಹೇಳಿ ಹೇಳ್ಕೊಳ್ಬೇಕು. ಹಾಗೆ ನಾನು ಸಮಸ್ಯೆಯಿಂದ ಹೊರಗಡೆ ಬಂದಿದ್ದೀನಿ ಅಂತ ಹೇಳ್ಕೊಳ್ಬೇಕು. ಹಾಗೆ ಬಾಬಾರವರಿಗೆ ಧನ್ಯವಾದಗಳನ್ನು, ಅಂದರೆ ಈ ವಿಶ್ವಕ್ಕೆ ಧನ್ಯವಾದಗಳನ್ನು ಅರ್ಪಿಸಬೇಕು. ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ, ಧನ್ಯವಾದಗಳು ಅಂತ ಹೇಳಿ ಈ ರೀತಿಯಾಗಿ ನಾವು ವಿಶ್ವಕ್ಕೆ ಒಂದು ಮೆಸೇಜನ್ನು ಕಳಿಸ್ಬೇಕು. ಈ ರೀತಿ ಹೇಳ್ತಾ ಹೇಳ್ತಾ ಅದನ್ನು ಹರಿಯುವ ನೀರಲ್ಲಿ ಆ ಪೇಪರನ್ನು ಬಿಡಬೇಕು. ಹರಿಯುವ ನೀರ ಹತ್ರ ನನಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ತಾರಲ್ವ, ಪಂಚಭೂತಗಳಲ್ಲಿ ನೀರು ಕೂಡ ಒಂದು. ಅಲ್ಲಿಗೆ ನಿಮಗೆ ಹೋಗೋಕ್ಕಾಗಲ್ಲ ಅಂದರು, ಯಾರಿಗೆಲ್ಲ ಸಾಧ್ಯ ಇಲ್ಲ ಅಂದವರು ನೀವು ಅಗ್ನಿಯಲ್ಲಿ ಅದನ್ನು ಸುಡಬೇಕು, ಅಂದರೆ ಬೆಂಕಿಯಲ್ಲಿ ಅದನ್ನು ದಹಿಸಬೇಕು. ಅವರ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಯಥಾ ಪ್ರಕಾರ ಪೂಜೆ ಮಾಡ್ತಿರಲ್ಲ, ಆ ಸಮಯದಲ್ಲಿ ಪೂಜೆ ಎಲ್ಲ ಆದಮೇಲೆ ಅದನ್ನು ಒಂದು ತಟ್ಟೆಯಲ್ಲಿಟ್ಟು ಆ ಪೇಪರನ್ನು ಸುಟ್ಟು ಆ ಬೂದಿನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಬಾಬಾ ಬಾಬಾ ನನ್ನ ಪ್ರಾರ್ಥನೆಯನ್ನು ಸ್ವೀಕರಿಸಿ ನನ್ನ ಇಚ್ಛೆಯನ್ನು ಈಡೇರಿಸಿದರು, ನನ್ನ ಕನಸನ್ನು ಈಡೇರಿಸಿದರು ಅಂತ ಹೇಳ್ಕೊಳ್ಬೇಕು. ಪಾಸಿಟಿವ್ ಆಗಿ ಹೇಳ್ಕೊಳ್ಬೇಕು, ಆಗಿದೆ ಅನ್ನೋ ರೀತಿಯಲ್ಲಿ ನಾವು ಮ್ಯಾನಿಫೆಸ್ಟೇಷನ್ ಮಾಡಬೇಕಾಗತ್ತೆ. ಹಾಗೆ ಸಮಸ್ಯೆ ಪರಿಹಾರ ಹೇಳ್ಕೊಂಡು ಬರ್ದಿದ್ದೀರಾ, ಸಮಸ್ಯೆ ದೂರವಾಗಬೇಕು ಅಂದರೆ ಇವತ್ತಿಗೆ ನನ್ನ ಸಮಸ್ಯೆ ದೂರ ಆಯಿತು, ನನ್ನ ಕಷ್ಟ ನಿವಾರಣೆ ಆದವು, ನನ್ನ ಒಳ್ಳೆಯ ದಿನಗಳು ಶುರುವಾದವು ಅಂತ ಹೇಳ್ಕೊಳ್ಬೇಕು. ಹಾಗೆ ಅದನ್ನು ಕೈಯಲ್ಲಿ ಇಟ್ಕೊಂಡು ಹೇಳಿದ ಮೇಲೆ ಅದನ್ನು ತುಳಸಿಯ ಗಿಡದ ಬುಡಕ್ಕೆ ಹಾಕಬೇಕು. ತುಳಸಿಯ ಗಿಡ ಇಲ್ಲ ಅಂದವರು, ಕೆಲವರು ಮನೆಯಲ್ಲಿ ತುಳಸಿ ಗಿಡ ಕೂಡ ಇಲ್ಲ ಅಂತೀರ ಅಲ್ವಾ ಸ್ನೇಹಿತರೆ, ಅಂಥವರು ಅದನ್ನು ಮತ್ತೆ ಅದನ್ನು ಮತ್ತೆ ಒಂದು ಲೋಟದ ನೀರಿಗೆ ಅದನ್ನು ಮಿಶ್ರಣ ಮಾಡಿ ಯಾವುದಾದ್ರೂ ಒಂದು ಶುದ್ಧವಾದ ಜಾಗಕ್ಕೆ ಅದನ್ನು ಹಾಕ್ಬಿಡ್ಬೇಕು. ಇಲ್ಲ ನಿಮ್ಮ ಮನೆಯಲ್ಲಿ ಬೇರೆ ಯಾವುದಾದ್ರೂ ಗಿಡಗಳಿದ್ದಾವೆ ಅಂದರೆ ಆ ಗಿಡದ ಬುಡಕ್ಕೂ ಹಾಕ್ಬೋದು, ಇಲ್ಲ ಯಾವ್ದಾದ್ರು ಒಂದು ಖಾಲಿ ಜಾಗದಲ್ಲೂ ಹಾಕ್ಬಿಡ್ಬೋದು ಸ್ನೇಹಿತರೆ. ಒಂದು ಇಚ್ಛೆ ಪೂರ್ಣವಾಗುತ್ತೆ, ಒಂದು ಸಮಸ್ಯೆ ಪರಿಹಾರ ಆಗುತ್ತೆ. ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಈ ಮೂರು ದಿನಗಳಲ್ಲಿ ನೀವು ಮಾಡಿದ ಸೇವೆ ಖಂಡಿತವಾಗಿ ಫಲ ಕೊಡುತ್ತೆ, ನಿಮ್ಮ ಇಚ್ಛೆ ಈಡೇರುತ್ತೆ, ನಿಮ್ಮ ಒಂದು ಸಮಸ್ಯೆ ಖಂಡಿತವಾಗಿ ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ತುಂಬ ಇಚ್ಛೆಗಳನ್ನು ಹೇಳ್ಕೊಳ್ಬಾರ್ದಾ, ತುಂಬ ಸಮಸ್ಯೆಗಳ ಪರಿಹಾರವನ್ನು ಕೇಳಬಾರ್ದಾ ಅಂತ ಏನಿಲ್ಲ, ಮಾಡ್ಕೊಳ್ಬೋದು. ಆದರೆ ಗೌಜಾಗ್ಬಿಡುತ್ತೆ. ಹಾಗೆ ಈ ಪ್ರಕೃತಿಗೂ ಕೂಡ, ಈ ಬ್ರಹ್ಮಾಂಡಕ್ಕೂ ಕೂಡ, ಆ ಗುರುವಿಗೂ ಕೂಡ ನಾವು ಗೊಂದಲ ಉಂಟು ಮಾಡ್ತೀವಿ. ಹಾಗಾಗಿ ಸದ್ಯಕ್ಕೆ ನಮ್ಮ ಯಾವುದಾದ್ರೂ ಒಂದು ಮಹತ್ತರವಾದ ಇಚ್ಛೆ, ಸದ್ಯಕ್ಕೆ ಯಾವುದಾದ್ರೂ ಒಂದು ಮಹತ್ತರವಾದ ಸಮಸ್ಯೆಯ ಪರಿಹಾರವನ್ನು ಹೇಳ್ಕೊಳ್ಳಿ. ನಂತರದ ದಿನಗಳಲ್ಲಿ ಮತ್ತೊಂದು ಅವಕಾಶಗಳು ಸಿಗ್ತವೆ, ಆಗ ನಿಧಾನವಾಗಿ ನಮ್ಮ ಸಮಸ್ಯೆಗಳನ್ನ ಒಂದೊಂದಾಗಿ ಪರಿಹಾರ ಮಾಡ್ಕೊಳ್ಳೋಣ ಸ್ನೇಹಿತರೆ. ನಾನು ಕೂಡ ತಿಳಿಸ್ತಾ ಹೋಗ್ತೀನಿ. ಆದರೆ ಹೊಸದಾಗಿ ನೋಡ್ತಾ ಇರ್ತೀರಲ್ಲ, ಅವರಿಗೆ ಸಾಯಿ ಗಾಯತ್ರಿ ಮಂತ್ರ ಗೊತ್ತಿಲ್ಲ ಅಂದರೆ ಅದನ್ನು ಕೂಡ ಹೇಳ್ತಾ ಇದ್ದೀನಿ, ಸ್ಕ್ರೀನಲ್ಲಿ ಕೂಡ ಹಾಕ್ತೀನಿ ಸ್ನೇಹಿತರೆ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅಂತ ಹೇಳಿ ಹೇಳ್ಕೊಳ್ಬೇಕು. ಐವತ್ನಾಲ್ಕು ಸಾರಿ ಹೇಳ್ಕೊಳ್ತಾ ಐವತ್ನಾಲ್ಕು ಸಾರಿ ಬರಿಬೇಕು. ಹಾಗೆ ಒಂದು ಇಚ್ಛೆ, ಒಂದು ಸಮಸ್ಯೆಯ ಪರಿಹಾರ ಈ ರೀತಿಯಾಗಿ ಬರೆದ್ಬಿಡ್ಬೇಕು ಪೇಪರ್ ಮೇಲೆ. ಮತ್ತೊಂದು ಸಾರಿ ನೆನಪು ಮಾಡ್ತಾ ಇದ್ದೀನಿ, ಈ ರೀತಿಯಾಗಿ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡ್ತೀನಿ ಅಂದರೆ ಖಂಡಿತವಾಗಿ ಮಾಡ್ಕೊಳ್ಬೋದು. ಆಗಲ್ಲ ಅಂದರೆ ಮಧ್ಯಾಹ್ನದ ಆರತಿಯ ಸಮಯದಲ್ಲಿ, ಅಂದರೆ ಅಭಿಜಿತ್ ಲಗ್ನದಲ್ಲಿ ಹನ್ನೊಂದುವರೆಯಿಂದ ಹನ್ನೆರಡುವರೆ ಒಳಗೂ ಕೂಡ ಈ ರೀತಿಯಾಗಿ ಮಂತ್ರವನ್ನು ಬರೆದು ಮಂತ್ರವನ್ನು ಜಪಿಸಿ ಗುರುವಿನ ಪಾದಗಳಲ್ಲಿ ಇದನ್ನು ಸಮರ್ಪಣೆ ಮಾಡಬೇಕು. ಹಾಗೆ ಈ ಸಮಯದಲ್ಲೂ ಆಗಲಿಲ್ಲ ಅಂದರೆ ಸಂಜೆ ಗೋಧೂಳಿ ಲಗ್ನದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಈ ಸಮಯದಲ್ಲೂ ಆಗಲಿಲ್ಲ ಅಂದರೆ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಹತ್ತುವರೆಗೆ ಒಂದು ಬಾಬಾರವರಿಗೆ ಶೇಜಾರತಿ ನಡೆಯುತ್ತೆ, ಆ ಸಮಯದಲ್ಲೂ ಕೂಡ ನೀವು ಪ್ರಾರ್ಥನೆಯನ್ನು ಮಾಡಿ ಮಾಡಿ ಈ ರೀತಿ ಬರೆದು ನೀವು ಮಲ್ಕೊಳ್ಬೋದು ಸ್ನೇಹಿತರೆ. ಸರಿಯಾಗಿ ನಾಲ್ಕು ಸಮಯ ತಿಳಿಸಿದ್ದೀನಿ ನಿಮಗೆ. ನಾಲ್ಕು ಸಮಯದಲ್ಲಿ ಯಾವ ಸಮಯ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ನೀವು ಮೂರು ದಿನಗಳ ಸಂಕಲ್ಪದ ರೀತಿಯಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ಹಾಗೆ ನಾಳೆ ಗುರುವಾರ ಆಗಿರೋದ್ರಿಂದ ಯಾರಿಗೆಲ್ಲ ಬೇವಿನ ಮರದ ಬಳಿ ಹೋಗಿ ಎರಡು ದೀಪಗಳನ್ನು ಬೆಳಗಿಸ್ಲಿಕ್ಕೆ ಸಾಧ್ಯನೋ ತುಪ್ಪದ ದೀಪಗಳನ್ನು ಬೆಳಗಿಸ್ರಿ ಸ್ನೇಹಿತರೆ. ಬೇವಿನ ಮರ ನಿಮಗೆ ಸಿಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾಳೆ ಸಂಜೆ ಆಗುತ್ತೋ, ಬೆಳಗ್ಗೆ ಆಗುತ್ತೋ, ಮಧ್ಯಾಹ್ನ ಆಗುತ್ತೋ, ನೀವು ಮೂರು ಸಮಯದಲ್ಲಿ ಹೋಗಿ ಬಳಿ ಹೋಗಿ ಸ್ವಲ್ಪ ನೀರನ್ನು ತಗೊಂಡೋಗಿ ಬೇವಿನ ಮರದ ಬುಡಕ್ಕೆ ಹಾಕಿ ಅರಿಶಿನ ಕುಂಕುಮ ಹಾಕಿ ಹೂವಿಟ್ಟು ತುಣುಕು ಬೆಲ್ಲ ಇಲ್ಲವೇ ಕಲ್ಲು ಸಕ್ಕರೆಯ ನೈವೇದ್ಯವನ್ನು ಮಾಡಿ ನಂತರ ನೀವು ಎರಡು ತುಪ್ಪದ ದೀಪ ಇಲ್ಲ ಕೊಬ್ಬರಿಎಣ್ಣೆಯ ದೀಪಗಳನ್ನು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಬೆಳಗ್ಬಿಡಿ. ನಿಮ್ಮ ಮನೆಯಲ್ಲಿರುವ ಎರಡು ಪುಟ್ಟ ಪುಟ್ಟ ಹಣತೆಗಳನ್ನು ತಗೊಂಡೋಗಿ ಸ್ನೇಹಿತರೆ, ಅದನ್ನು ಅಲ್ಲೇ ಬೆಳಗಿಸಿ ಬಿಟ್ಟು ಬಂದ್ಬಿಡಬೇಕು. ಮೂರು ದಿನಗಳ ಕಾಲ ಹೋಗಿ ನೀವು ಬೇವಿನ ಮರದ ಬಳಿ ಈ ರೀತಿ ಪೂಜೆ ಮಾಡೋಕ್ಕೆ ಸಾಧ್ಯ ಆದರೆ ಖಂಡಿತ ಒಳ್ಳೆ ಫಲ ಸಿಗುತ್ತೆ. ಮಾಡಬಹುದು ಸ್ನೇಹಿತರೆ, ಅನುಕೂಲ ನೋಡ್ಕೊಳ್ಳಿ. ಹಾಗೆ ಐದು ಬಾರಿ ಇಲ್ಲ ಒಂಬತ್ತು ಬಾರಿ ಇಲ್ಲ ಹನ್ನೊಂದು ಬಾರಿ ಇಲ್ಲ ಹದಿನಾರು ಬಾರಿ ಈ ರೀತಿಯಾಗಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಆ ಮರವನ್ನು ಸುತ್ತಿ ನಮಸ್ಕಾರ ಮಾಡಿಕೊಂಡು ನಿಮ್ಮ ಇಚ್ಛೆಗಳ ಈಡೇರಿಕೆಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಗೆ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡುವ ಕೋರಿಕೆಯನ್ನು ಇಟ್ಟು ಬರಬೇಕು ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಅದ್ಭುತವಾದ ರಿಸಲ್ಟ್ ನಿಮಗೆ ಸಿಗುತ್ತೆ ಸ್ನೇಹಿತರೆ. ನಾನು ಕೂಡ ಹಿಂದೆ ತುಂಬ ಸಾರಿ ಈ ರೀತಿಯ ಪರಿಹಾರವನ್ನು ಮಾಡ್ಕೊಂಡಿದ್ದೀನಿ. ನನಗೂ ಕೂಡ ನನ್ನ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಕಂಡಿದ್ದಾವೆ. ಅದಕ್ಕೆ ಅದಕ್ಕೆ ತಕ್ಕ ಹಾಗೆ ಇಚ್ಛೆಗಳು ಕೂಡ ಈಡೇರಿದವೆ ಸ್ನೇಹಿತರೆ. ಹಾಗಾಗಿ ನಾನು ಕಂಡಿರುವ ಫಲದ ಅನುಸಾರವಾಗಿ ನಿಮಗೂ ಕೂಡ ಇದನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ನಂಬಿಕೆ ಇಟ್ಟು ಬಾಬಾರವರ ಪಾದಗಳಲ್ಲಿ ಶರಣಾಗಿ. ನಿಮಗೋಸ್ಕರ ಬಾಬಾ ಖಂಡಿತವಾಗಿಯೂ ಎಲ್ಲ ರೀತಿಯ ಸಿದ್ಧತೆ ಮಾಡ್ತಾ ಇದ್ದಾರೆ. ಆ ನಂಬಿಕೆಯೊಂದಿಗೆ ನೀವು ದೃಢವಾದ ವಿಶ್ವಾಸದೊಂದಿಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.